ಸುನಿಲ, ಲೋ ಸುನಿಲ, ಸುನಿಲ, ಇವನು ಯಾವಲ್ಲಿ ಇವನು ಬಾರಲ್ಲ ಇಲ್ಲಿ ಹೊರಿಕೆ. ಸುನಿಲ, ಯಾಕಲ್ಲ ಪಾಪ, ಯಾಕೆ ಹಿಂಗ್ ಕೂತ್ಕೊಂತಿದ್ಯಾ? ಯಾಕೆ ಏನಾಯ್ತಾ? ಯಾಕ ಇವಾಗ ಸುನಿಲ ಎಲ್ಲೋಗ್ತಿದಾರೆ ಇಬ್ರಾಳುನು? ಆ ಮಂತವ ಓದ್ಕಣದ ಬರ್ಕಣದ ಮಾಡ್ಕೋ ಸುಮ್ನೆ ಎಲ್ಲ ಹೋಗ್ಬೇಡ್ರಿ. ಜೈ, ನಾವೆಲ್ಲ ಹೋಗ್ತಿಲ್ ಕಣಜಿ, ಅದ್ ಯಾಕೆ ಹಿಂಗ್ ಬೈತೀಯ ಸುಮ್ನಿರು. ಮತ್ತೆ ಹೋಮ್ ವರ್ಕ್ ಬಗ್ಗೆ ಮಾತಾಡ್ಬೇಕಿತ್ತು, ಅದಕ್ಕೆ ಸುನಿಲನ ಹತ್ರ ಕೇಳ್ಕೊಂಡು ಹೋಗೋಣಂತ ಬಂದೆ ಕಣಜಿ. ಎಲ್ಲಿ ಕರಿ ಸುನಿಲಂಗೆ. ಅದೇನು ಓದ್ಕಣ್ತಿರೋ ಅದೇನು ಬರ್ಕಣ್ತಿರೋ ಭಗವಂತಂಗೆ ಗೊತ್ತು ಹೇಳ್ರಪ್ಪ ಮ್ಯಾಕೆ. ರಜೆ ಇರೋ ದಿವಸ, ಸ್ಕೂಲಿಂದ ರಜೆ ಇರೋ ದಿವಸ ಒಂದ್ ದಿವಸ ಬುಕ್ ತೆಗೆದು ಓದ್ಕೊಂಡಿದ್ ನಾನು ಕಣ್ಣಾರೆ ನೋಡಿಲ್ಲ. ಏನ್ ಮಾಡ್ತಿದೀರ ಏನೋ ಯಾರಿಗ್ ಗೊತ್ತು. ತಡಿ ಕೂಗ್ತೀನತ್ಲಾಗಿ. ಪಾಪ ಪಾಪಾಲೇ ಸುನಿಲ, ನೋಡೋ ಇಲ್ಲಿ ಚಂದು ಬಂದ ನೋಡೋ, ಯಾಕ ಕರಿತಿದ್ದಾನೆ. ಯಾಕಲ್ಲ ಚಂದು ಮಂತ ಹುಡ್ಕೊಂಡ್ ಬಂದಿದ್ಯಾ? ಯಾಕೆ ಏನಾಯ್ತು? ಏನಿಲ್ ಕಣಲೋ, ಹತ್ರ ಬಾ ಇಲ್ಲಿ, ಹತ್ರ ಬಾರ ಇಲ್ಲಿ, ಏನೋ ಮಾತಾಡ್ಬೇಕು. ಹೇಳಪ್ಪ, ಅದೇನ್ ಹೇಳ್ಬೇಕು? ಓ ನನ್ ಮಗನೇ, ಇದೇನಲ್ಲ ಹಿಂಗೆ ಇದೆಯಾ? ಯಾಕೆ ಸ್ಟೋರಿಗೆ ಬರಲ್ವಾ ನೀನು? ಇನ್ನು ಮೂರೇ ಮೂರ್ ದಿವಸ ಆಯ್ತು ಕಣಲೋ ಸ್ಟೋರಿಗೆ ಹೊಲ್ಡಕ್ಕೆ ಅಷ್ಟೇ. ಆ ಬಾರಲೋ, ಕಟಿಂಗ್ ಮಾಡಿಸ್ಕೊಂಬರೋಣ. ಹಾ, ಒಳ್ಳೆ ಸ್ಟೈಲಿಸ್ಟ್ ಆಗಿ ಚೆನ್ನಾಗಿ ಕಟಿಂಗ್ ಮಾಡಿಸ್ಕೊಂಬರೋಣ ಬಾ. ಹಿಂಗ್ ಹೋದ್ರೆ ಸರಿ ಆಗಲ್ಲ, ಚೆನ್ನಾಗಿ ಮಾಡಿಸ್ಕೊಂಬರ್ಬೇಕು, ಬಾ ಹೋಗೋಣ. ಇಲ್ಲ ಕಣಲೋ ಚಂದು, ನನ್ ಕೂದ್ಲೇನ್ ಜಾಸ್ತಿ ಬೆಳೆದಿಲ್ಲ, ನೀನೇ ಹೋಗಿ ಕಟಿಂಗ್ ಮಾಡಿಸ್ಕೊಂಬ ಹೋಗು. ಹ್ಮ್ ನಿನ್ನ ನಾನು ಇರೋದ್ರಲ್ಲೇ ಚೆನ್ನಾಗಿ ಕಾಣಿಸ್ತಿದ್ದೀನಿ. ಓ ಇವ್ನು ಯಾವನಲ್ಲ ಇವನು? ಲೋ, ನಿನ್ ಕಟಿಂಗ್ ಒಂದ್ ಚೂರಾರು ಚೆನ್ನಾಗಿ ಕಾಣ್ತೈತೆ ಅನ್ಕೊಂಡಿದ್ಯಾ? ಆ ನಿನ್ನ ಬಾ ಹೇಳ್ತೀನಿ ನಾನು. ಲೋ, ನಮ್ಮೂರ ಹತ್ರ ಅದೇ ಕಣಲ್ಲ ಆ ನಾಗರಾಜಣ್ಣ ಐತೆ ನೋಡು, ಆ ಅಂಗಡಿ ಎಲ್ಲ ಕಣಲೋ ಇನ್ನೊಂದು ಹೊಸ್ದಾಗ್ ತೆಗ್ದೈತೆ. ಅವಣ್ಣ ಯಾರೋ ಬೆಂಗಳೂರಲ್ಲಿ ಕೆಲಸ ಮಾಡ್ತಿಂತೈತೆ, ಇವಾಗ ಬಂದು ಇಲ್ಲಿ ತೆಗ್ದೈತೆ ಕಣಲ್ಲ. ಸಕ್ಕದಾಗೈತೆ ಕಣಲೋ, ಒಳ್ಳೆ ಸ್ಲೋಪ್ ಕಟಿಂಗು ಮಿಷಿನ್ ಎಲ್ಲ ಇಟ್ಕೊಂಡು ಸಕ್ಕತ್ತಾಗಿ ಕಟಿಂಗ್ ಮಾಡುತ್ತೆ. ಅದಕ್ಕೆ ನಾನು ಹೋಗ್ತಿದ್ದೀನಿ. ಹಾ, ಸ್ಟೋರಲ್ಲೆಲ್ಲ ಸಕ್ಕತ್ತಾಗಿ ಕಾಣ್ತೀವಿ ಕಣಲೋ. ಫುಲ್ ಹಿಂದ್ಗಡೆ ಎಲ್ಲ ಸ್ಲೋಪ್ ಹೊಡ್ಸಿ, ಸೈಡೆಲ್ಲ ಮೇಲ್ಗಡೆ ಕೂದಲೆಲ್ಲ ಕೂತ್ಕೊಂಡ ಮಾಡಿಸ್ಕೊಂಬರಂಬಾ, ಸೂಪರ್ ಆಗಿರುತ್ತೆ. ಹೌದೇನಲ್ಲ ಚಂದು? ಲೋ ಚಂದು, ನನ್ಗೂ ಏನೋ ಆಸೆ ಐತ್ ಕಣಲ್ಲ ಕಟಿಂಗ್ ಮಾಡಿಸ್ಕೊಂಬರ್ಬೇಕಂತ. ಆದ್ರೆ ಮೊದ್ಲೇ ನಮ್ಮ ಮನೇಲಿ ಸ್ಟೋರಿ ಕಳ್ಸಿರೋದು ಹೆಚ್ಚು ಒಪ್ಕೊಂಡಿರೋದು ಸ್ಟೋರಿ ಕಳಿಸ್ತೀವಂತ. ಅದ್ರಲ್ಲಿ ತಿರ್ಗಾ ಏನಾದ್ರೂ ತರ್ಲೆ ಗಿರ್ಲೆ ಮಾಡಿದ್ರೆ ಎಲ್ಲ ಹೋಗ್ಬೇಡ ಮಂತವೇ ಇರಂತ ಬೈಯತ್ ಕಣಲೋ. ಅದಕ್ಕೆ ಸುಮ್ನಾಗ್ಬಿಡ್ತೀನಿ, ಹೋಗತ್ಲ ಕಟಿಂಗ್ ಮಾಡಿಸ್ಕೊಂಬ ಹೋಗು. ಓ ಕಳಿಸ್ದಂಗೆ ಇರಲ್ಲ ಕಣಲೋ, ನೀನ್ ಹೆದ್ರಬೇಡ. ಕಟಿಂಗ್ ಮಾಡಿಸ್ಕೊಂಡ್ರೆ ಚೆನ್ನಾಗ್ ಕಾಣೋದು, ಇಲ್ಲಾಂದ್ರೆ ಸ್ಟೋರಿಗೆ ಹೋಗೋದಕ್ಕೂ ನೀನು ಚೆನ್ನಾಗ್ ಕಾಣಲ್ಲ ನೋಡು. ನಾನ್ ಚೆನ್ನಾಗ್ ಕಂಡ್ರೆ ಮಾತ್ರ ನೀನು ಹೊಟ್ಟೆ ಕಿಚ್ಬಿಡ್ಬಾರ್ದು ನೋಡಪ್ಪ, ಇವಾಗ್ಲೇ ಹೇಳ್ತಿದೀನಿ. ಹ್ಮ್ ಸರಿ ಕಣ, ಆಯ್ತು ಬಿಡು, ನಾನು ಹೋಗ್ತೀನಿ, ನೀನ್ ಬರಲ್ಲ ಬೇರೆ ಅಂತಿದ್ಯಾ. ಲೋ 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 ಚಂದು, ತಡಿಲ, ನಮ್ಮ ಅಜ್ಜಿಗೊಂದ್ ಮಾತು ಕೇಳ್ತೀನಿ. ನೀನ್ ಹೇಳ್ತಿರೋದ್ ನೋಡಿದ್ರೆ ನನ್ಗೂ ಕಟಿಂಗ್ ಮಾಡಿಸ್ಕೋಬೇಕು ಅನ್ನಿಸ್ತೈತ್ ಕಣಲ್ಲ. ನೋಡೋಣ ತಡಿ, ನಮ್ಮ ಅಜ್ಜಿ ಹತ್ರ ಇಸ್ಕೊಂತೀನಿ, ಹೋಗೋಣಂತೆ ತಡಿ, ಎಲ್ಲೂ ಹೋಗ್ಬೇಡ. ಯಾಕಲ್ಲ ಪಾಪ, ಏನ್ರೋ ಏನೋ ಮಾತಾಡ್ತಿದ್ದೀರಾ ಗುಸು ಗುಸು ಅಂತ? ಏನ್ರ ಅದು? ಆ ಯಾಕ ಎಲ್ಲೊಲ್ಟಿರೋ ಇಬ್ರಾಳುನು?
ಜಿ ಏನು ಇಲ್ಲ ಕಣಜಿ, ಎಲ್ಲೂ ಹೋಗ್ತಿಲ್ಲ. ಮತ್ತೆ ಮತ್ತೆ ಇವಾಗ ಅಜ್ಜಿ ಅಜ್ಜಿ ಮತ್ತೆ ಸ್ಟೋರಿಗೆ ಹೋಗ್ತೀವಲ್ಲ ಅಜ್ಜಿ ನಾವು, ಅದಕ್ಕೆ ಕಟಿಂಗ್ ಮಾಡಿಸ್ಕೊಂಬರೋಣಂತ. ಹ್ಮ್ ದುಡ್ಡು ಕೊಡಜ್ಜಿ, ಹೋಗಿ ಕಟಿಂಗ್ ಮಾಡಿಸ್ಕೊಂಬರ್ತೀನಿ. ಸ್ಟೋರಲ್ಲೆಲ್ಲ ಚೆನ್ನಾಗಿ ಕಾಣ್ಬೇಕಲ್ಲ ಅಜ್ಜಿ ನಾನು, ಎಲ್ಲರೂ ನನ್ನನ್ನೇ ನೋಡಂಗೆ ಚೆನ್ನಾಗಿರೋ ಕಟಿಂಗ್ ಮಾಡಿಸ್ಕೊಂಬರ್ತೀನಿ ಕಣಜಿ. ಅಜ್ಜಿ ಹೊಸ್ದಾಗ್ ಅಂಗಡಿ ಆಗೈತಂತೆ ಕಣಜಿ, ಯಾವ್ದೋ ಒಂದ್ ಅಣ್ಣ ಸಖತ್ತಾಗಿ ಅಂಗಡಿ ಓಪನ್ ಮಾಡತ್ತಂತೆ, ಚೆನ್ನಾಗಿ ಕಟಿಂಗ್ ಮಾಡುತ್ತಂತೆ ಕಣಜಿ. ಅದಕ್ಕೆ ಹೋಗಿ ಕಟಿಂಗ್ ಮಾಡಿಸ್ಕೊಂಬರ್ತೀನಿ ಕಣಜಿ, ದುಡ್ಡು ಕೊಡಜ್ಜಿ. ಅಲ್ಲ ಕಣ್ರಲ್ಲ, ಏಯ್ ಇನ್ನು ಕೂದಲು ಬೆಳೆದಿಲ್ಲ ಏನಿಲ್ಲ, ಇಷ್ಟು ಬಿರನೆ ನೀವು ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀವಂತ ಹೋಗ್ತಿರಲ್ರು, ದುಡ್ಡು ಹೆಚ್ಚಾಗೈತ ನಿಮ್ಗೆ? ಏನು ಬೇಡ, ಸ್ಟೋರ್ ಎಲ್ಲ ಮುಗಿಸ್ಕೊಂಡ್ ಬಂದಾದ್ಮೇಲೆ ಒಂದ್ ವಾರ ಕಳ್ಕೊಂಡ್ ಬೇಕಾದ್ರೆ ಕಟಿಂಗ್ ಮಾಡ್ಸಿರಂತೆ. ಎಲ್ಲೂ ಬೇಡ ಸುಮ್ನಿರಿ. ನೋಡ್ರಲ್ಲಿ ಕೂದಲು ಬೆಳೆದೈತಂದ್ರ ನಿಮ್ದು, ಹಾ ತಲೆ ಬೆಳೆದಿಲ್ಲ ಏನಿಲ್ಲ. ಆ ನನ್ನ ಮಗನ್ ನೋಡಲ್ಲಿ ನೆಟ್ಟಕ್ ಹೋಗುತ್ತವೆ ಇನ್ನು ಅಂತದ್ರಲ್ಲಿ ಇಷ್ಟು ಬಿರನೇನೆ ಕಟಿಂಗ್ ಮಾಡಿಸ್ಕೊಂಡ್ ಬರ್ತಾನಂತೆ ನೋಡ್ರಿ. ನಿನಗ್ ಗೊತ್ತಾಗಲ್ಲ ಕಣ್, ಸುಮ್ನಿರಜ್ಜಿ, ನೀನ್ ಏನೇನೋ ಬೈಬೇಡ ನೀನು. ಸ್ಟೈಲಿಸ್ಟ್ ಆಗಿ ಕಟಿಂಗ್ ಮಾಡಿಸ್ಕೊಂಡು ಹೋಗ್ಬೇಕು. ಹಿಂದ್ಗಡೆ ಎಲ್ಲ ಸ್ಲೋಪ್ ಎಲ್ಲ ಕಟಿಂಗ್ ಮಾಡಿಸಿ, ಮೇಲ್ಗಡೆ ಎಲ್ಲ ಕೂದಲೆಲ್ಲ ಕೂರಂಗೆ ಕರೆಕ್ಟ್ ಆಗಿ ಮಾಡಿಸ್ಕೊಂಡು ಹೋಗ್ಬೇಕು. ನಿನಗ್ ಗೊತ್ತಾಗಲ್ಲ. ಹ್ಮ್ ತಗೊಂಬ ಇಲ್ಲಿ ದುಡ್ಡು, ನಾನು ಹೋಗ್ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀನಿ. ಕಂಡ ಪಾಪ, ನಂತ ಬಂದ್ ನೀನು ಆಟ ಮಾಡಿದ್ರೆ ನಾನು ಎತ್ಲಾಗಿಂದಾನ ಕೊಡೋಣ, ನಂತ ಒಂದ್ ಪೈಸೆನೂ ಇಲ್ಲ ಕಣಪ್ಪ ಸ್ವಾಮಿ. ಹಾ ನಾನೇನ್ ಕೂಲಿಗೆ ಹೋಗ್ತೀನ, ಏನಾರ ಕೆಲ್ಸಕ್ಕೆ ಹೋಗ್ತೀನ, ಏನ್ ಹೇಳು? ಹಾ ಎಲ್ಲಿ ನಾನು ನನಗ್ ದುಡ್ಡು ಬರಲ್ಲ, ನಿಮ್ಮ ಅಪ್ಪಯ್ಯನ ಇಲ್ಲ ನಿಮ್ ತಾತನ ಹತ್ರ ಹೋಗಿ ಇಸ್ಕೊ ಹೋಗಪ್ಪ ದುಡ್ಡು. ನಂತ ಬಂದು ನಿನಗೆ ಸುಮ್ನೆ ಹಿಂಸೆ ಕೊಡ್ಬೇಡ ನೀನು. ಈ ಚಂದು ಇದಾನಲ್ಲ ಇವನು, ಲೈ ನೀನ್ ಹೋಗ ನೀನು, ಆ ಹುಡ್ಗಂಗ್ ಬಂದು ಇಲ್ದವೆಲ್ಲ ಕಲಿಸ್ತೀಯ ನೀ ನನ್ ಮಗ, ನೀನು ಹುಟ್ಟು ತರಲೆ ಆಗ್ಬಿಟ್ಯಾ ನೀನು. ನಿನ್ಗೆ ಹಂಗೆ ಬಿಟ್ರೆ ಸರಿಯಾಗಲ್ಲ ನಿನಗೆ, ನಿಂಗೆ ನೇತ್ರಮ್ಮನ ಹತ್ರ ಬರ್ತೀನಿ ನಡಿ ನಿನ್ಗೆ. ಅಜಯ್ ಸುಮ್ನಿರಜಯ್, ನಾನೇನು ಮಾಡಿಲ್ಲ. ಈ ಅಜ್ಜಿ ಯಾಕ ನನಗ್ ಬೈತೈತೆ ಯಾಕ? ಹ್ಮ್ ಹೋಗ್ತೀನಿ ಕಣಪ್ಪ ಸುನಿಲ ನಾನು. ಹ್ಮ್ ನಮ್ಮ ಅಮ್ಮಯ್ಯನ ಹತ್ರ ಬಂದು ನಿಮ್ಮ ಅಜ್ಜಿ ಚಾಡಿ ಹೇಳ್ಬಿಟ್ರೆ ಮತ್ತೆ ನಮ್ಮ ಅಮ್ಮಯ್ಯ ಏರಿ ಕೂತೆ ಅಷ್ಟೇ. ನಾನು ಹೋಗ್ತೀನಿ, ನೀನೇನಾರ ಮಾಡ್ಕ. ಸುಮ್ಮ ನಿನ್ಕೊಳ್ಳ ಚಂದ, ಹಿಂಗ್ ಹೋಗ್ಬೇಡ, ನಾನು ಬರ್ತೀನಿ. ಹ್ಮ್ ಈ ನನ್ನ ಮಗ ನೋಡು ಹೋಗ್ತಿರೋದು, ತಡಿ ಒಂದ್ರೇಟು ನಾನು ದುಡ್ಡು ಇಸ್ಕೊಂಡ್ ಬರ್ತೀನಿ. ಇನ್ನೊಂದ್ ಮಗನ್ ಕರಿಯಕ್ ಬಂದು ನಾನು ಬಯಸ್ಕೊಂಡಂಗಾಯ್ತು. ಆ ತಡಿ ಅಂತ ಬೇರೆ ಹೇಳ್ತಾನೆ ಇವನು ನಿನ್ಕ ಅಂತ. ಈ ನನ್ನ ಮಗನ್ ಸವಾಸಲ್ಲ ಕಣಪ್ಪ, ನಾನು ಹೋಗ್ತೀನಿ.
ಯಾಕೆ ಹಿಂಗ್ ಕಿರ್ಚಾಡ್ತಿದಿರೋ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು? ಯಾಕಲ್ಲ ಪಾಪ, ಯಾಕ ಹಿಂಗ್ ಕಿರ್ಚಾಡ್ತಿದ್ಯಾ? ಆ ಏನ ಆಟ ಮಾಡ್ತಿರಂಗಿದ್ಯಾ? ಯಾಕ ಯಾಕೆ ಏನ್ ಬೇಕಾ?
ಯಾಕಣಜ ಈ ಹುಡುಗ ಕಟಿಂಗ್ ಮಾಡಿಸ್ಕೊಂಡ್ ಬರ್ತಾನಂತೆ ನೋಡು. ಆ ಇನ್ನು ಕೂದ್ಲು ಬೆಳೆದಿಲ್ಲ ಏನಿಲ್ಲ ಕಡ್ಲ ಪಾಪ, ಸ್ಟೋರ್ ಮುಗಿಸ್ಕೊಂಡಾದ್ಮೇಲೆ ಬೇಕಾದ್ರೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡ್ ಬರುವಂತೆ. ಇವಾಗ ಯಾಕ್ಲ ಬೇಡ ಕಡ್ಲ ಅಂತ ಹೇಳಿದೆ, ಇಲ್ಲ ಕಣಜಿ ನಾನ್ ಸ್ಟೋರಿಗೆ ಹೋಗೋಕ್ಕಿಂತ ಮುಂಚೆ ಕಟಿಂಗ್ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಹಠ ಮಾಡ್ಕೊಂಡು ನಿಂತಾನಪ್ಪ, ದುಡ್ಡು ಕೊಡ್ಬೇಕಂತೆ ಅವನಿಗೆ. ನಾನು ಪಾಪ ಏನೋ ಹುಡುಗ, ಅವ್ರ ಅಪ್ಪಯ್ಯ ಸ್ಟೋರಿಗೆ ಕಳಿಸ್ತಿರಲಿಲ್ಲ, ಏನೋ ಅವ್ರ ಅಪ್ಪ ಹಿಂಗ್ ಹೇಳ್ಬಿಟ್ಟು ಏನೋ ಹುಡುಗ ಹೋಗ್ ಬರ್ಲಿ, ಹುಡುಗರ ಜೊತೆ ಹೋಗಿ ಆಟ ಆಡ್ಕೊಂಡ್ ಬರ್ಲಿ, ಚೆನ್ನಾಗಿ ನೋಡ್ಕೊಂಡ್ ಬರ್ಲಿ ಎಲ್ಲಾನು ಅಂತ ನಾನೇನ ಅವ್ರ ಅಪ್ಪ ಹಿಂಗ್ ಹೇಳಿ ಒಪ್ಸಿ ನಾನ್ ಕಳ್ಸಿರಿ, ನನ್ ಮಗ ತಿಕ್ಕು ಎಲ್ಲ ಜಂಬ ಮಾಡ್ತಾನೆ. ಏನಿಲ್ಲ, ಅವ್ರ ಅಪ್ಪಯ್ಯ ಬರ್ಲಿ, ಎಲ್ಲೂ ಕಳಿಸ್ಬೇಡ, ಮಂತ ಬಿದ್ದಿರ್ಲಿ ಅಂತ ಹೇಳ್ತೀನಿ. ನಾನೇನು ತಿನ್ನಕ್ಕೇನು ಇಸ್ಕೊಂತಿಲ್ಲ ದುಡ್ಡು, ಹ್ಮ್ ಕಟಿಂಗ್ ಮಾಡಿಸ್ಕೊಂಬರಕ್ ಅಷ್ಟೇನೆ ನಾನು ದುಡ್ಡು ಇಸ್ಕೊಳ್ತಿರೋದು. ಹ್ಮ್ ಅಪ್ಪ ಹಿಂಗ್ ಯಾಕೆ ಹೇಳಕ್ ಹೋಗ್ತೀಯ, ಸುಮ್ನಿರು, ಏನು ಹೇಳಕ್ ಹೋಗ್ಬೇಡ. ಮತ್ತೆ ಅಪ್ಪ ಹಿಂಗ್ ಗೊತ್ತಾಗ್ಬಿಟ್ರೆ ಮತ್ತೆ ಸ್ಟೋರಿ ಕಳ್ಸಲ್ಲ ನೋಡು. ತಾತ ಹ್ಮ್ ಪ್ಲೀಸ್ ತಾತ, ನೀನಾದ್ರೂ ದುಡ್ಡು ಕೊಡ್ತಾತ, ಈ ಅಜ್ಜಿ ಕೊಡಲ್ಲ ಅಂತ ಇಟ್ಕೊಂಡ್ ತಾತ, ನೀನಾದ್ರೂ ಕೊಡ್ತಾತ.
ಕಣ್ಲ ಪಾಪ, ಇನ್ನು ತಲೆ ಬೆಳೆದಿಲ್ಲ ಏನಿಲ್ಲ, ಕೂದ್ಲು ಇನ್ನು ಬೆಳೆದೇ ಇಲ್ವಲ್ಲ. ಮೊನ್ನೆ ಇನ್ನು ಕಟಿಂಗ್ ಮಾಡಿಸ್ಕೊಂಡ್ ಬಂದಿದೀವಿ, ತಿರ್ಗಾ ನೀನು ಕಟಿಂಗ್ ಮಾಡಿಸ್ಕೊ ಬರ್ಬೇಕು ಅಂತ ಹೇಳ್ತಿದ್ಯಲ್ಲ ಪಾಪ. ಹಾ, ದುಡ್ಡು ಏನಾರ ಹೆಚ್ಚಾಯ್ತ ನಿನ್ಗೆ? ಅದೇ ದುಡ್ಡಲ್ಲಿ ಸ್ಟೋರಿಗೆ ದುಡ್ಡು ಕೊಟ್ಟು ಕಳಿಸ್ತೀನಿ, ಏನಾರ ತಿನ್ಕೊಂಡ್ ಬರುವಂತೆ ಬೇಕಾರೆ. ಹಾ, ಸುಮ್ನೆ ಯಾಕ್ಲ ಪಾಪ ಇದು ಅಧ್ವಾನ ಮಾಡ್ಬೇಡ, ಸುಮ್ನಿರು. ಸ್ಟೋರ್ ಎಲ್ಲ ಮುಗಿಸ್ಕೊಂಡ್ ಬಂದು ಒಂದ್ ವಾರ ಕಳ್ಕೊಂಡ್ ಬೇಕಾದ್ರೆ ಕಟಿಂಗ್ ಮಾಡಿಸ್ಕೊಂಡ್ ಬರುವಂತೆ, ಸುಮ್ನಿರ್ಲ ಪಾಪ.
ಇಲ್ಲ ಕಣ್ತಾತ, ಎಲ್ಲಾರು ಕಟಿಂಗ್ ಮಾಡಿಸ್ಕೊಂಡ್ ಬರ್ತಿದಾರೆ. ನಾನು ಚೆನ್ನಾಗಿ ಕಾಣ್ಬೇಕಲ್ವೇನ್ ತಾತ? ಕೊಡ್ತಾತ ದುಡ್ಡು ಸುಮ್ನೆ. ಆ ಅಜ್ಜಿ ಮಾತ್ ಕೇಳ್ಬೇಡ ಕಣ್ತಾತ ನೀನು, ಕೊಡು.
ಸರಿ ಕಣ, ಆಯ್ತು ನಡಿಯಪ್ಪ, ನೀನು ಸುಮ್ನೆ ಇರೋನಲ್ಲ, ನಡಿ ಅತ್ಲಾಗ ಹೋಗಿ ಕಟಿಂಗ್ ಮಾಡಿಸ್ಕೊಂಬಂದ್ರೆ ಆಗುತ್ತೆ. ನಡಿ, ನಾನು ಬರ್ತೀನಿ ಅತ್ಲಾಗಿ. ಆ ಬಂದು ಅದೆಂತ ಕಟಿಂಗ್ ಮಾಡಿಸ್ತೀರಾ, ನಾನೇ ಅಲ್ಲೇ ದುಡ್ಡು ಕೊಡ್ತೀನಿ ನಡಿ, ನಿನ್ ಕೈಲಂತೂ ದುಡ್ಡು ಕೊಡಲ್ಲ ನಾನು.
ತಾತ ನೀನೇನ್ ಮಾಡಕ್ ಬರ್ತೀಯ, ಸುಮ್ನಿರು, ನೀನ್ ಹೋ ಬರ್ಬೇಡ ನೀನು, ನಾವೇ ಹೋಗ್ತೀವಿ, ನಾನು ಚಂದು ಇಬ್ರಾಳು ಹೋಗ್ತಿದೀವಿ. ನೀನ್ ಏನ್ ಕೆಲ್ಸ ಆಯ್ತು ಮಾಡ್ಕೋ, ನನಗ್ ಬರೀ ದುಡ್ಡು ಕೊಡು ಸಾಕು. ನಾನು ಸಾಲ್ದಕ್ಕೆ ಆ ನಾಗರಾಜಣ್ಣರ ಅಂಗಡಿಗೇನು ಹೋಗ್ತಿಲ್ಲ, ಆ ಅಣ್ಣಗೆ ಕಟಿಂಗ್ ಮಾಡಕ್ ಬರಲ್ಲ ಸರಿಯಾಗಿ, ಹೆಂಗ್ ಬೇಕು ಹಂಗೇನೇನು ಮಾಡುತ್ತೆ, ಒಂದ್ ಕಡೆಯಿಂದ ಹಂಗೇನೇನೆ ಕೆತ್ಕೊಂಬರಂಗ್ ಬಂದ್ಬಿಡುತ್ತೆ, ಚೆನ್ನಾಗ್ ಮಾಡಲ್ಲ ಏನಿಲ್ಲ. ಅದಕ್ಕೆ ನಾನು ಅದೇ ಹೊಸ್ದಾಗ್ ಒಂದ್ ಅಂಗಡಿ ಇಟ್ಟಿದಾರಂತೆ ಅವರು, ಬೆಂಗಳೂರವರಂತೆ. ಅವಣ್ಣ ಬೆಂಗಳೂರಲ್ಲೆಲ್ಲ ಮಾಡ್ತಿತ್ತಂತೆ ಚೆನ್ನಾಗಿ, ಇವಾಗ ಬಂದು ಹೊಸ್ದಾಗ್ ಅಂಗಡಿ ಇಟ್ಟೈತಂತೆ, ಅವಣ್ಣನ ಕೈಲಿ ಮಾಡಿಸ್ತೀನಿ ನಾನು, ದುಡ್ಡು ಕೊಡು.
ಕಣ್ಲ ಪಾಪ, ಈಗ ಇರೋ ಕಟಿಂಗ್ ಏನಾಗೈತೆ ನಿನ್ಗೆ? ಚೆನ್ನಾಗೇ ಐತಲ್ಲ? ಹಾ, ಬಹಳ ಚೆನ್ನಾಗ್ ಮಾಡ್ತಾನ ಹುಡ್ಗ, ಅಂತದ್ರಲ್ಲಿ ನೀನು ಬೇರೆ ತವ ಹೋಗ್ತೀನಂತ ಹೇಳ್ತೀಯ, ದುಡ್ಡು ಕೊಡಲ್ಲ ನೋಡಿ ಇವಾಗ್ಲೇ ಹೇಳ್ತಿದ್ರಿ.
ಹೋಗ್ಲಿ ಕೊಟ್ ಕಳ್ಸೋದ ಅತ್ಲಾಗಿ. ನನಗೂ ಆ ಹುಡುಗರಿಂದ ಅವಾಗ್ಲೇ ನಾನು ವಾದ ಮಾಡಿ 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 ನನಗೂ ತಲೆ ಕೆಟ್ಟೋಗ್ಬಿಟ್ಟೈತತ್ಲಾಗಿ, ತಲೆನೋವು ಬಂದ್ಬಿಡ್ತು. ಆ ಯಾರ ಮಾತು ಕೇಳ್ತಾನ ಅವನು? ಯಾರ ಮಾತು ಕೇಳಲ್ಲ ಅತ್ಲಾಗಿ, ಕೊಟ್ ಕಳ್ಸತ್ಲಾಗಿ, ಹೋಗ್ ಕಟಿಂಗ್ ಮಾಡಿಸ್ಕೊಂಡ್ ಬರ್ಲಿ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ.
ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ, ಹೇಳ್ದೊಂದ್ ಮಾತು ಕೇಳ್ತಿಲ್ಲ ಏನಿಲ್ಲ. ಹಾ, ದುಡ್ಡು ಬೇರೆ ಚೇಂಜ್ ಬೇರೆ ಇಲ್ಲ ನಂತವ, ಏನ್ ಮಾಡೋದು ಇವಾಗ? ಹಾ, ಆ ನಾಗರಾಜಪ್ಪನ ಅಂಗಡಿಗೆ ಹೋಗಿದ್ರೆ ಅತ್ಲಾಗಿ ಹೇಳ್ಬಾರಪ್ಪ, ನಾನು ಮುಂದಿನ ಸಲ ಕೊಡ್ತೀನಂತ ಹೇಳಿ ಅತ್ಲಾಗಿ ಕಟಿಂಗ್ ಮಾಡಿಸ್ತಿದ್ದೆ. ಹಾ, ಏನ್ ಮಾಡೋದು ಇವನಿಗೆ? ಲೇ ಪಾಪ, ಬಾರ, ಅಲ್ಲೇ ಅಂಗಡಿ ಮಂತವ್ಲೆ ಬಾ ಜೊತೆಲಿ, ಅಲ್ಲೇ ದುಡ್ಡು ಕೊಟ್ಟು ಕಳಿಸ್ತೀನಿ, ಚೇಂಜ್ ಇಲ್ಲ ಚೇಂಜ್ ಮಾಡಿಸಿ ದುಡ್ಡು ಕೊಟ್ಟು ಕಳಿಸ್ತೀನಿ. ನಿನ್ ಕಟಿಂಗಿಗೆ ಎಷ್ಟು ಬೇಕು ಅಷ್ಟು, ನಿನ್ಗೆ ಜಾಸ್ತಿ ದುಡ್ಡು ಕೊಟ್ಬಿಟ್ರೆ ಎಲ್ಲ ತಿನ್ಕೊಂಡು ಅದು ಇದು ಹಾಳು ಮಾಡ್ಕೊಂಡ್ ಬಂದ್ಬಿಡ್ತೀಯ. ಬಾಯ್ಲಿ ಚೇಂಜ್ ಮಾಡಿಸ್ಕೊಡ್ತೀನಿ.
ಎಷ್ಟಾಯ್ತು ಅಷ್ಟೇ ಕೊಡ್ತಾತೋ, ನಾನೇ ಚೇಂಜ್ ಮಾಡಿಸ್ಕೊಂಬಂದ್ ಕೊಡ್ತೀನಿ ನಿನ್ಗೆ. ಅಲ್ಲೇ ಕಟಿಂಗ್ ಅಂಗಡಿಲೇ ಕೊಡ್ತಾರೆ ಚೇಂಜು, ನೀನೇನ್ ತಲೆ ಕೆಡಿಸ್ಕೋಬೇಡ. ನೀನ್ ಇನ್ನೇನ್ ಮಾಡಕ್ ಬರ್ತೀಯ, ಕೊಡು.
ಗೊತ್ತೈತೆ, ನೀನ್ ಚೇಂಜ್ ಮಾಡಿಸ್ತೀಯೋ, ಮಾಡ್ಸಿದ ದುಡ್ಡು ನನ್ನ ಕೈಲಿ ಕೊಡ್ತೀಯೋ, ಏನ್ ಮಾಡ್ತೀಯ ಅಂತ ನನಗೆ ಚೆನ್ನಾಗ್ ಗೊತ್ತೈತೆ. ನಡಿ ಇವಾಗ ಸುಮ್ನೆ. ಯಾಕಪ್ಪ ಎಲ್ಲ ಹೋಗ್ತಿದ್ಯಾ ಆ ಹುಡ್ಗನ್ ಕರ್ಕೊಂಡು? ಎಲ್ಲಪ್ಪ ಹೋಗ್ತಿರೋದು?
ತಾತೋಯ್, ಹ್ಮ್ ತಾತ, ಅಪ್ಪ ಹಿಂಗ್ ಹೇಳ್ಬೇಡ ಕಣ್ ತಾತೋಯ್, ಅಪ್ಪಯ್ಯ ಮತ್ತೆ ಬೈಯುತ್ತೆ ನೋಡು, ಟೂರಿಗೆ ಕಳ್ಸಲ್ಲ ಕಣ್ ತಾತ, ಪ್ಲೀಸ್ ಕಣ್ ತಾತ, ಅಪ್ಪಯ್ಯನ ಮುಂದೆ ಹೇಳ್ಬೇಡ ಕಣ್ ತಾತ.
ಎಲ್ಲೂ ಇಲ್ಲ ಕಣ್ಲ ಪಾಪ, ಈ ಹುಡುಗ ಏನೋ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀನಂತ ಹೇಳ್ತಿದ್ದ, ಅದಕ್ಕೆ ಚೇಂಜ್ ಬೇರೆ ಇರಲ್ಲ ನಂತವ, ಅದಕ್ಕೆ ದುಡ್ಡು ಕೊಟ್ಟು ಕಳ್ಸೋಣ, ಅಲ್ಲೇ ಅಂಗಡಿ ತವ ಚೇಂಜ್ ಮಾಡಿಸ್ ಕೊಟ್ಟು ಕಳಿಸ್ತೀನಿ ನಡಿಲ್ಲ ಪಾಪ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೀನಿ. ಅಲ್ಲ ಕಣಪ್ಪ, ಮೊನ್ನೆ ಇನ್ನು ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದೆ ಕಟಿಂಗ್ ಮಾಡಿಸ್ಕೊಂಡ್ ಬಂದ ನೀವು, ತಿರ್ಗಾ ಇವಾಗ ಕಟಿಂಗ್ ಮಾಡಿಸ್ಕೊಂಡ್ ಬರಕ್ ಹೋಗ್ತಿದ್ದಾನ. ತಲೆ ಕೂದ್ಲು ಬೆಳೆದಿಲ್ಲ ಏನಿಲ್ಲ, ಸುಮ್ನೆ ಏನ್ ದುಡ್ಡು ಜಾಸ್ತಿ ಆಗೈತಾ? ಲೇ ಪಾಪ, ಸ್ಟೋರ್ ಮುಗಿಸ್ಕೊಂಡ್ ಬಂದಾದ್ಮೇಲೆ ಬೇಕಾರೆ ಕಟಿಂಗ್ ಮಾಡಿಸ್ಕೊಳ್ಳುವಂತೆ, ಸುಮ್ನಿಲ್ಲ ಇವಾಗ ಬೇಡ.
ತಾತೋಯ್ ತಾತ, ನೀನಾದ್ರೂ ಹೇಳ್ ತಾತ, ಅಪ್ಪ ಹಿಂಗೆ ಹ್ಮ್, ಕಳ್ಸಲ್ಲ ನೋಡು.
ಯಾಕ ಅದು ಮೊನ್ನೆ ಕಟಿಂಗ್ ಮಾಡ್ಸಿದ್ ಯಾಕ ಕೂದ್ಲೆಲ್ಲ ಯಾಕ ಎದ್ದಂಗ ಆಗೈತೆ, ಚೆನ್ನಾಗ್ ಕಾಣ್ತಿರಲ್ಲಂತೆ. ಅದಕ್ಕೆ ಅತ್ಲಾಗಿ ಎಲ್ಲಾ ಹುಡುಗರೆಲ್ಲ ಕಟಿಂಗ್ ಮಾಡಿಸ್ತಿದಾರಲ್ಲ ಸ್ಟೋರಿಗೆ ಹೋಗೋರು, ಅದಕ್ಕೆ ಅತ್ಲಾಗಿ ಮಾಡಿಸ್ಕೊಂಬರ್ಲಿ ಬಿಡ್ಲ ಪಾಪ, ಏನ ಅತ್ಲಾಗಿ ಆಸೆ ಮಾಡ್ತೀನ ಅನ್ನತ್ಲಾಗಿ. ಹಂಗಲ್ಲ ಕಣಪ್ಪ, ಇರೋ ಕಟಿಂಗ್ಗೆ ಚೆನ್ನಾಗೇ ಐತೆ, ತಿರ್ಗಾ ಬೇರೆ ಕಟಿಂಗ್ ಮಾಡಿಸ್ಕೊಂಬರಕ್ ಹೋಗ್ತಿದಾನ ಇವನು. ಆ ಆಹಾ, ಏನ್ ಕಿತಾಪತಿ ಹುಡ್ಗ ಆಗಿದಾನೆ ಏನ ಈ ನನ್ನ ಮಗಂಗೆ. ಓದೋದು ಬರೆಯೋದು ಬಿಟ್ಟು ಇಂಥವೆಲ್ಲ ಬಹಳ ಚೆನ್ನಾಗ್ ಕಲಿತಾನೆ ಇವನು. ಆ ಆಹಾ, ಸ್ಟೈಲ್ ಬೇರೆ ಇವನಿಗೆ, ಇವಾಗ್ಲೇ ಸ್ಟೈಲ್ ಬೇರೆ ಇವನಿಗೆ. ಟೂರಿಗೆ ಹೋಗಕ್ ಮಕ್ಳುಗಳು ಯಾರು ಹೋಗ್ತಾನೆ ಇಲ್ಲ ಕಟಿಂಗ್ ಮಾಡಿಸ್ತಲೆ. ಆ ಈ ನನ್ನ ಮಗ ಕಟಿಂಗ್ ಬೇರೆ ಮಾಡಿಸ್ಕೊಂಡು ಫುಲ್ ಸ್ಟೈಲ್ ಮಾಡ್ಕೊಂಡ್ ಬೇರೆ ಹೋಗ್ಬೇಕೇನೋ ಇವನು. ಆ
ಯಪ್ಪಾಯ್ ಇಲ್ಲ ಕಣಪ್ಪ, ಹ್ಮ್, ಕೂದ್ಲೆಲ್ಲ ಚೆನ್ನಾಗ್ ಕಾಣ್ತಿರಲಿಲ್ಲ ಕಣಪ್ಪ, ಎಲ್ಲಾನು ಒಂಥರ ಮೇಲೆಲ್ಲ ಎದ್ದಿದ್ದು, ಅದಕ್ಕೆ ಕಟಿಂಗ್ ಮಾಡಿಸ್ಕೊಂಬರೋಣಂತ ಹೋಗ್ತಿದ್ದೀನಿ ಕಣಪ್ಪ, ನಾನು ಸ್ಟೈಲ್ ಮಾಡಿಸ್ತಿಲ್ಲ.
ಸರಿ ಸರಿ ಆಯ್ತು ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಕರೆಕ್ಟಾಗಿ ಹೋಗ್ಬಿಟ್ಟು ಆ ಸ್ಟೂಡೆಂಟ್ ಕಟಿಂಗ್ ಏನಿರುತ್ತೋ ಅದು ಕರೆಕ್ಟಾಗಿ ಮಾಡಿಸ್ಕೊಂಡ್ ಬರ್ಬೇಕು. ಅದನ್ನು ಬಿಟ್ಬಿಟ್ಟು ಹೆಂಗ್ ಬೇಕಂಗೆ ಆ ಹಿಂದ್ಗಡೆ ಪೂರಾ ಸ ಇದ್ ಮಾಡಿಸ್ಬಿಡೋದು, ಕೆತ್ತಿಸ್ಕೊಂಬರೋದು, ಆ ಕೂದ್ಲು ಬಿಟ್ಕೊಂಬರೋದು, ಅಂತದು ಇಂಥದು ಹೆಬ್ಬುಲಿ ಅದು ಇದು ಮಾಡಿಸ್ಕೊಂಡ್ ಬಂದೆ ಮಾತ್ರ ಏನಿಲ್ಲ ನೋಡು. ಆ ಏ, ತಗೊಂಬಿಟ್ಟು ಏನಿಲ್ಲ, ನಾನೇ ನಿನಗೆ ಎರಡು ಬಿಟ್ಬಿಡ್ತೀನಿ, ಟೂರ್ಗೂ ಕಳ್ಸಲ್ಲ ಎಲ್ಲೂ ಕಳ್ಸಲ್ಲ, ಹಂಗ್ ಮಾಡ್ಬಿಡ್ತೀನಿ ನೋಡು.
ಇಲ್ಲ ಕಣಪ್ಪ, ಎಲ್ಲಾನು ಕರೆಕ್ಟಾಗಿ ಮಾಡಿಸ್ಕೊಂಡ್ ಬರ್ತೀನಿ, ಹೆಂಗ್ ಬೇಕಂಗ್ ಮಾಡಿಸ್ಕೊಂಡ್ ಬರಲ್ಲ ಕಣಪ್ಪ. ಹ್ಮ್ ಜಾಸ್ತಿ ಸ್ಲೋಪು ಏನು ಮಾಡ್ಸಲ್ಲ ಕಣಪ್ಪ. ತಾತ ಬಾರ್ ತಾತ ಹೋಗೋಣ.
ಇದ್ಯಾಕಮ್ಮ ಊಟ ಮಾಡ್ದೇನಮ್ಮ ನೀನು?
ಇಲ್ಲ ಕಣ್ಲ ಪಾಪ, ಇನ್ನು ಊಟ ಮಾಡಿಲ್ಲ ಬಾ. ಆ, ಈ ಹುಡ್ಗನ್ ಬೇರೆ ಮಾತಾಡ್ಸ್ಕೊಂಡ್ ನಿಂತ್ಕೊಂಡೆ ನೋಡು ನಾನು, ಅದಕ್ಕೆ ಊಟ ಮಾಡಿಲ್ಲ ಏನಿಲ್ಲ. ಇವಾಗ ಊಟ ಮಾಡಿದ್ರೆ ಆಗುತ್ತೆ ಬಾ. ಇನ್ನೆ ನೀನು ಬಂದಿದ್ಯಾ, ಸರೋಜಮ್ಮ ಇಬ್ರಾಳ್ಗೂ ಹಾಕೊಡ್ತಾಳೆ, ಊಟ ಮಾಡಿದ್ರೆ ಆಗುತ್ತೆ ಬಾ. ಓ ಚಂದು, ಹೆಂಗ ನಮ್ಮ ಮನೇಲಿ ದುಡ್ಡು ಕೊಟ್ರು ಕಳ್ಳ, ನಾನ್ ಕೊಡಲ್ಲ ಅನ್ಕೊಂಡಿದ್ದೆ. ಬಾ, ಆ, ಚೆನ್ನಾಗಿರೋದ್ ಸಖತ್ತಾಗಿರೋದ್ ಕಟಿಂಗ್ ಮಾಡಿಸ್ಕೊಂಡು ಹೋಗೋಣ ಕಣಲ್ಲ. ಹಾ, ಸ್ಟೋರಲ್ಲೆಲ್ಲ ನಮ್ಗೆ ನೋಡ್ಬೇಕು ಅಂತ ಕಟಿಂಗ್ ಮಾಡಿಸ್ಕೊಂಡು ಹೋಗೋಣ ಬಾ, ಹೋಗೋಣ ಬಿರ್ಬಿರ್ನೆ. ಓ ನನ್ನ ಮಗನೇ ಸುನಿಲ, ಬೇಡ ಕಣಲೋ, ನೀನ್ ಸವಾಸಲ್ಲ ಕಣಪ್ಪ. ಇವ್ನ್ ಯಾರ್ಲಿ ಇವನು ಹಿಂಗಾಡ್ತಾನೆ? ನಿಮ್ಮ ಅಪ್ಪ ಎಲ್ಲ ಹೇಳ್ ಕಳಿಸ್ಲಿಲ್ವಾ ಕರೆಕ್ಟಾಗಿ ಹೋಗಿ ಸ್ಟೂಡೆಂಟ್ ಕಟಿಂಗ್ ಏನೈತೆ ಹೆಂಗ್ ಬೇಕಂಗೆ ಕಟಿಂಗ್ ಮಾಡಿಸ್ದಲೆ ಕರೆಕ್ಟಾಗಿ ಸ್ಟೂಡೆಂಟ್ ಕಟಿಂಗ್ ಮಾಡಿಸ್ಕೊಂಡ್ ಬರ್ಬೇಕು, ಹೆಂಗ್ ಬೇಕಂಗೆ. ಮತ್ತೆ ಹತ್ನ ಓಡ್ಸೋದು ಜಾಸ್ತಿ ಅದು ಇದು ಮಾಡ್ಕೊಂಬಂದ್ರೆ ಮಾತ್ರ ಏರಿಕ್ ಬಿಡ್ತೀನಂತ ಬೇರೆ ಎದುರಿಸೈತೆ. ಅದ್ರಲ್ಲೂ ಈ ನನ್ನ ಮಗ ಯಾಕ ತಿರ್ಗಾ ಆ ಸ್ಟೈಲಿಶ್ ಬೇರೆ ಕಟಿಂಗ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾನೆ. ಆ, ಬೇಡ ಕಣಪ್ಪ ಸ್ವಾಮಿ, ಆ, ಮತ್ತೆ ನೀನು ಬೈದಲೆ ನಿನ್ ಜೊತೆ ನನಗೂ ಸೇರ್ಸ್ ಬೈತಾರೆ. ಆ, ನಿನ್ನ ನಾನು ಯಾಕಾರ ನಿನ್ ಜೊತೆ ಬಂದ್ಬಿಟ್ಟು ಅನ್ನಿಸ್ಬಿಡ್ತು. ಆ, ಏನು ಆಗಲ್ ಕಣ ಬಾರಲೋ, ನಮ್ಮ ಮನೇಲಿ ಹಂಗ್ ಬೈತಾರ ಕಣಲ್ಲ ಅಷ್ಟೇ. ಆಮೇಲೆ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೊಂಡು ಹೋಗ್ಬಿಟ್ಟು, ಆ, ಯಪ್ಪ ಯಪ್ಪ ಅವಣ್ಣ ನೀನು ಮಾಡ್ತು ಕಣಪ್ಪ, ನಾನೆಲ್ಲ ಹೇಳಿದ್ದು ಅವಣ್ಣ ಹೊಸ್ದಾಗ್ ಅಂಗಡಿ ಇಟ್ಟೈತಲ್ಲ ಹಿಂಗ್ ಚೆನ್ನಾಗ್ ಕಾಣುತ್ತೆ ಅಂತ ಹೇಳಿ ಮಾಡ್ತು, ಅದಕ್ಕೆ ನಮ್ಗೂ ಗೊತ್ತಾಗ್ಲಿಲ್ಲ ಕಣಪ್ಪ, ಮುಂದಿನ ಸಲ ಚೆನ್ನಾಗಿರೋದ್ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀವಿ ಬಿಡಪ್ಪ ಅಂತ ಹೇಳಿದ್ರೆ ಅವರೇ ಸುಮ್ನಾಗ್ತಾರ ಕಣಲ್ಲ. ಆ ಇವ್ನು ಯಾರ್ಲಿ ಇವನು, ಬಾ ಹೋಗಣ ಇವಾಗ. ಏನ ನಡಿಯಪ್ಪ, ನೀನ್ ಸವಾಸ ಅಲ್ಲ ಕಣಪ್ಪ.
ಲೋ ಸುನಿಲ, ಯಾಕ್ರ ಇಬ್ರಾಳು ನಾನು ಎಲ್ಲ ಹೋಗ್ತಿದ್ದೀರಾ? ಎಲ್ಲಿ ಹೋಗ್ತಿರೋದು?
ಓ ಪ್ರವೀಣ, ಆ, ಮತ್ತೆ ನಾವು ಕಟಿಂಗ್ ಮಾಡಿಸ್ಕೊಂಬರಕ್ ಹೋಗ್ತಿದ್ವಿ ಕಣಲೋ. ಸ್ಟೋರಿಗೆ ಹೋಗೋಕ್ಕಿಂತ ಮುಂಚೆ ಚೆನ್ನಾಗ್ ಕಾಣ್ಬೇಕಲ್ವಾ, ಅದಕ್ಕೆ ಒಳ್ಳೆ ಸ್ಟೈಲಿಸ್ಟ್ ಫಿಲಂ ಆಕ್ಟರ್ಸ್ಗಳು ಕಾಣ್ತಾರೆ ನೋಡು. ಹಾ, ಅಂತ ಕಟಿಂಗ್ ಮಾಡಿಸ್ಕೊಂಬರಕ್ ಹೋಗ್ತಿದೀವಿ. ಫುಲ್ ಸ್ಲೋಪ್ ಎಲ್ಲ ಓಡಿಸ್ಬಿಟ್ಟು, ಹಾ, ಆ, ಮೇ- ಮೇಲ್ಗಡೆ ಎಲ್ಲ ಕೂದಲು ಕುತ್ಕೊಳೋದಂಗೆ ಇರುತ್ ನೋಡು, ಅಂತ ಕಟಿಂಗ್ ಎಲ್ಲ ಮಾಡ್ತಿದೀನಿ ಕಣಲೋ. ಆ, ಬರ್ತೀಯ ನೀನು? ಅದೇ ಹೊಸ್ದಾಗಿ ಅವಣ್ಣ ಏನೋ ಅಂಗಡಿ ಇಟ್ಟೈತಂತಲ್ಲ, ಕಟಿಂಗ್ ಅಂಗಡಿ, ಅವಣ್ಣ ಚೆನ್ನಾಗ್ ಮಾಡುತ್ತಂತೆ, ಅದಕ್ಕೆ ಹೋಗ್ತಿದೀವಿ ನಾನು ಚಂದು. ಬರ್ತೀಯ ನೀನು ಕಟಿಂಗ್ ಮಾಡಿಸ್ಕೊಂಬರಕ್ಕೆ?
ತನ್ನು ಹೊಸ ಅಂಗಡಿಗೆ ಹೋಗ್ತಿದ್ರಾ ಕಟಿಂಗ್ ಮಾಡಿಸ್ಕೊಂಬರಕ್ಕೆ? ಲೋ ಲೋ, ನನಗೂ ಒಂದ್ ಮಾತು ಮುಂಚೆನೆ ಹೇಳ್ಬೇಕಿತ್ತಲ್ವೇಂದ್ರಲ್ಲ, ನಾನು ಬರ್ತಿದ್ದೆ. ಇವಾಗ ಹೇಳಿರೋದಂತ ದುಡ್ಡಿಲ್ಲ ಏನಿಲ್ಲ, ನಾನು ಎಲ್ಲಿಂದ ಬರೋಣ ಇವಾಗ? ಹಾ, ನಾನು ಎತ್ಲಾಗಿಂದ ಕೊಡೋಣ? ನೀವು ಇಬ್ಬರೊಳಗೆ ಕಟಿಂಗ್ ಮಾಡಿಸ್ಕೊಂಡು ಆರಾಮಾಗಿ ಬರ್ತೀರಾ ದುಡ್ಡು ಕೊಟ್ಟು. ನಾನು ಎತ್ಲಾಗಿಂದ ಕೊಡೋಣ? ಹೋಗ್ರಲ್ಲ, ಮೊದ್ಲೇ ಹೇಳ್ಬೇಕಿತ್ತು ನೀವು.
ಕಣಲ್ಲ ಪ್ರವೀಣ, ನೀನ್ ಕಟಿಂಗ್ ಮಾಡಿಸ್ತೀಯ ಅಂತ ನಮ್ಗೆ ಏನಾದ್ರು ಕನ್ಸ್ ಬಿದ್ದಿತ್ತೇನಲ್ಲ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಆ, ನೀನು ಮುಂಚೆನೆ ಹೇಳಿದ್ರೆ ಕರ್ಕೊಂಡು ಹೋಗ್ತಿದ್ದು ನಿನ್ಗುನು. ಇವಾಗ ಒಂದ್ ಕೆಲ್ಸ ಮಾಡುವ, ಆ, ಏನ್ ಟೈಮ್ ಏನಾಗಿಲ್ಲ, ಹೋಗು. ಆ, ನಿಮ್ ಮನೇಲಿ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಬ ಹೋಗು, ಇಲ್ಲೇ ಕಾಯ್ತಿರ್ತೀವಿ. ಹಿಂಗ್ ರಪ್ಪನ ರಪ್ಪನ ಬರ್ಬೇಕು. ಆ, ಒಂದ್ ಕಾಲ್ ಗಂಟೆ ವೇಟ್ ಮಾಡ್ತೀವಿ ನಾವು ಅಷ್ಟೇನೆ, ಜಾಸ್ತಿ ಹೊತ್ತಾದ್ರೆ ಬಿಟ್ಟೋಗ್ಬಿಡ್ತೀವಿ.
ಹ್ಮ್ ಸರಿ ಸರಿ ಆಯ್ತು ತಡಿಯಪ್ಪ, ಹೋಗಿ ಇಸ್ಕೊಂಬರ್ತೀನಿ. ಹ್ಮ್ ನಾನು ಸಂಜೆ ಕಡೆಯಿಂದ ಬೇರೆ ಟೌನಿಗೆ ಬೇರೆ ಹೋಗ್ಬೇಕು. ನಮ್ಮ ಅಮ್ಮಯ್ಯ ಅದೇ ಸ್ಟೋರಿಗೆ ಹೋಗೋದಕ್ಕೆ ಏನೋ ಬಟ್ಟೆ ನೈಟ್ ಪ್ಯಾಂಟ್ ಎಲ್ಲ ನಂದು ಜಾಸ್ತಿ ಇರಿಲ್ಲ, ಅದಕ್ಕೆ ಒಂದೆರಡು ನೈಟ್ ಪ್ಯಾಂಟು ಟೀ ಶರ್ಟ್ ಎಲ್ಲ ಕೊಡಿಸ್ಕೊಂಬರ್ತೀನಿ ಅಂತ ಹೇಳ್ತಿತ್ತು. ಆ, ಬೇಗ ಬೇರೆ ಬರ್ಬೇಕು ತಡ್ರಿ, ಹೋಗಿ ದುಡ್ಡು ಇಸ್ಕೊಂಬರ್ತೀನಿ ಹೋಗೋಣಂತೆ. ಲೋ ಇಲ್ಲೇ ನಿಂತ್ಕೊಂಡಿರ್ಬೇಕು ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಹ್ಮ್, ನಾನು ತಡ ಆಯ್ತಂತ ಮತ್ತೆ ಬಿಟ್ಗಿಟ್ಟು ಹೋಗಿರ. ಓ ಲೋ ಪ್ರವೀಣ, ಹೋಗಲ್ಲ, ಮೊದ್ಲು ದುಡ್ಡು ಇಸ್ಕೊಂಬ ಹೋಗಲ್ಲ. ಇಲ್ಲಿ ಮಾತಾಡಕ್ಕಿಂತ ಇದೇ ಟೈಮಲ್ಲಿ ಹೋಗ್ಬಿಟ್ಟು ದುಡ್ಡು ಇಸ್ಕೊಂಬರ್ಬೋದಿತ್ತು ಕಣಲ್ಲ ನೀನು. ಆ ನೀನ್ ಸವಾಸಲ್ಲ ಕಣಪ್ಪ. ಆ, ಹೋಗ್ ಮೊದ್ಲು ದುಡ್ಡು ಇಸ್ಕೊಂಬ ಹೋಗು. ಆ, ಇಲ್ಲೇ ಕಾಯ್ತಿರ್ತೀರಿ ಹೋಗು. ಬೆಳಗಿಂದ ಬರೀ ನನಗೆ ಕಾಯೋದೇ ಕೆಲಸ ಆಗೋಯ್ತು. ಈ ನನ್ನ ಮಗನ್ ಸುನಿಲ್ ಕರ್ಕೊಂಬರಕ್ಕೆ ಯಾಕಾರ ಹೋದ್ನೋ ಅನಿಸ್ಬಿಡ್ತು ನನ್ಗಂತೂ. ಅವ್ರ ಮಂತವ ಅರ್ಧ ಗಂಟೆ ಆಯ್ತು, ಇವಾಗ ನೀನ್ ಯಾವಾಗ ಬರ್ತೀಯ ಏನೋ, ನಿನಗ್ ಬೇರೆ ಕಾಯ್ಕೊಂಡಿರ್ಬೇಕು. ನಿಮ್ಮಿಬ್ರಾಳ್ಗು ಬಿಟ್ಟು ಸುಮ್ನೆ ನಾನು ಒಬ್ನೇ ಹೋಗ್ಬಿಟ್ಟು ಕಟಿಂಗಿಗೆ ಇಷ್ಟೊತ್ತಿಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡ್ ಬರ್ಬೋದಿತ್ತು. ನಿಮ್ ಸವಾಸಲ್ಲ ಕಣ್ರಪ್ಪ.
ಲೋ, ಚಂದು ಚಂದು, ಮತ್ತೆ ನಾನು ಯಾವ ಕಟಿಂಗ್ ಮಾಡ್ಸೋಣ ಹೇಳಲ್ಲ. ಆ, ನನಗೆ ಯಾವ ಕಟಿಂಗ್ ಸೂಟ್ ಆಗುತ್ತೆ ನೀನೇ ಹೇಳು, ಅಂತ ಕಟಿಂಗ್ ಮಾಡಿಸ್ತೀನಿ.
ಕಣಪ್ಪ ಸ್ವಾಮಿ, ನನಗೆ ಗೊತ್ತಿಲ್ಲ, ನಾನು ಏನು ಹೇಳಲ್ಲ. ಗೊತ್ತಾದ್ರೂ ನಿನ್ಗಂತೂ ಇಂಥ ಕಟಿಂಗ್ ಮಾಡ್ಸಂತ ಹೇಳಲ್ಲ. ಆ, ನಿಮ್ಮ ಅಜ್ಜಿನ ನಿಮ್ಮ ಅಮ್ಮ ಏನಾದ್ರು ಮತ್ತೆ ಬೈದ್ರೆ ಆ, ಚಂದನ ಹೇಳ್ದ ಅದಕ್ ಮಾಡಿಸ್ತೆ ಅಂತ ನನ್ ಮೇಲೆ ಹೇಳ್ಬಿಟ್ರೆ ನಾನೇನ್ ಮಾಡೋಣಪ್ಪ? ಆ, ನೀನ್ ಸವಾಸಕ್ ಬರಲ್ಲ ಕಣಪ್ಪ ನಾನು. ನೀನ್ ಎಂತನಾರ ಕಟಿಂಗ್ ಮಾಡಿಸ್ಕ.
ಯಾಕಲ್ಲ ಚಂದು, ಏನೇನು ಅಂತಿದ್ಯಾ? ಅವಾಗ್ಲಿಂದ ನೋಡ್ತಿದ್ದೀನಿ. ಆ ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಬೈತಾರಂತ ನಿನ್ ಮೇಲೆ ಹೇಳ್ತೀನ ನಾನು ಯಾವತ್ತಾದ್ರೂ? ಲೋ ಚಂದು, ನೀನ್ ಯಾಕ ಬರ್ತಾ ಬರ್ತಾ ಬಹಳ ಬುದ್ಧಿ ಕಲಿತಿದ್ಯಾ ಬಿಡಪ್ಪ ನೀನು.
ಹುಡುಗ್ರ ಎತ್ಲಾಗ ಹೋಗ್ತಿರೋದು ಎಲ್ಲ ಹೋಗ್ತಿರಂಗಿದ್ದೀರಾ? ಹಾ, ಯಾವ ಮರ ಹತ್ತಕ್ ಹೋಗ್ತಿದ್ದೀರಾ? ಯಾವ ಜೇನುಗುಡಿ ಕಲ್ಲೊಡೆಯಕ್ ಹೋಗ್ತಿದ್ದೀರಾ? ಹಾ ಯಾಕಜ್ಜಿ, ನಾವೆಲ್ಲ ಹೋಗ್ತಿಲ್ಲ ಕಣಜಿ, ಇಲ್ಲ ಕಟಿಂಗ್ ಅಂಗಡಿಗೆ ಹೋಗ್ತಿದೀವಿ ಕಟಿಂಗ್ ಮಾಡಿಸ್ಕೊಂಡ್ ಬರಕ್ಕೆ. ಆ ಈ ಅಜ್ಜಿ ನೋಡು ಹೆಂಗ್ ಬೈತೈತೆ. ಲೋ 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 ಸುನಿಲ, ಸುಮ್ನಿರಲ್ಲ, ಆ ಅಜ್ಜಿಗೆ ಏನು ಅನ್ಬೇಡ ಕಣಲೋ. ಆ ಅಜ್ಜಿ ಚಾಡಿ ಹೇಳುತ್ತೆ ಸೀದಾ ನಮ್ಮ ಅಂತ ಹೋಗ್ಬಿಟ್ಟು. ಸುಮ್ನಿರು, ನಿಂದ ಅಮ್ಮಯ್ಯ ಅಂತೀನಿ, ಏನು ಹೇಳಕ್ ಹೋಗ್ಬೇಡ. ನನ್ನ ಮಗನೇ ನೋಡು ಮತ್ತೆ ಆ ಅಜ್ಜಿ ಸುಮ್ ಸುಮ್ನೆ ನಮ್ಗೆ ನಾವ್ ಮರ ಹತ್ತಕ್ ಹೋಗ್ತೀವಿ, ಜೇನುಗುಡಿ ಕಲ್ಲೊಡೆಯಕ್ ಹೋಗ್ತಿದೀವಿ ಅಂತ ಸುಮ್ ಸುಮ್ನೆ ಹೇಳ್ತೈತೆ ಮತ್ತೆ. ಆ ಹಾ, ನೀನ್ ಚೆನ್ನಾಗಿ ಹೇಳ್ತೀಯ ಕಣಲ್ಲ, ನಾವೇನಾದ್ರೂ ಹೋಗ್ತಿದೀವ? ಕಟಿಂಗ್ ಮಾಡ್ಸಕ್ ತಾನೇ ಹೋಗ್ತಿರೋದು. ಗೊತ್ತೈತೆ ನೀವ್ ಎಲ್ಲಿ ಹೋಗ್ತಿದ್ದೀರಂತ. ಆಹಾ, ನನಗ್ ಗೊತ್ತಾಗಲ್ಲ ಅನ್ಕೊಂಡಿದೀರ? ಅಪ್ಪಿ ತಪ್ಪಿ ಏನಾದ್ರೂ ತರಲೆ ಮಾಡ್ಕೊಂಡ್ ಬರ್ಬೇಕಲ್ಲ ನಿಮ್ಗೆ, ಆಮೇಲೆ ಇರೋದು ಇರೋದು ನಿಮ್ಗೆ. ಇವಾಗ ಯಾಕೆ ಹೋಗ್ರಿ ಇವಾಗ? ಇಲ್ಲ ಕಣಜಿ, ದೇವ್ರಾಣೆಗ್ಲು ಕಟಿಂಗ್ ಮಾಡಿಸ್ಕೊಂಬರಕ್ ಹೋಗ್ತಿದೀವಿ ಕಣಜಿ. ಕೇಳ್ಬೇಕಾದ್ರೆ ನಮ್ಮ ಅಂತ ಹೋಗ್ಬಿಟ್ಟು ನಮ್ಮ ಅಮ್ಮ ಹಿಂಗ್ ಕೇಳಜಿ ಬೇಕಾದ್ರೆ ದುಡ್ಡು ಕೊಟ್ಟು ಕಳ್ಸೈತೆ ನಮ್ಗೆ ಕಟಿಂಗ್ ಮಾಡಿಸ್ಕೊಂಬರಕ್ಕೆ. ನಮ್ ಪ್ರವೀಣ ಬರ್ತೀನಂದ, ಅದಕ್ಕೆ ಕಾಯ್ಕೊಂಡ್ ನಿಂತಿದೀವಿ ಕಣಜಿ. ಆ ಹೋಗ್ ನೀನ್ ಇವಾಗ ಸುಮ್ನೆ, ನೀನ್ ಏನೇನೋ ಅನ್ಬೇಡ ನಮ್ಗೆ. ಸರಿ ಸರಿ ಆಯ್ತು, ನೋಡ್ತೀನಿ ಕಟಿಂಗ್ ಹೋಗ್ತೀರೋ ಎಲ್ಲಿ ಹೋಗ್ತಿದ್ದೀರಂತ. ಆಮೇಲೆ ಗೊತ್ತಾಗ್ಬೇಕಲ್ಲ ನನ್ಗೆ, ಏನಾರ ತರಲೆ ಕೆಲಸ ಮಾಡಕ್ಕೆಲ್ಲ ಹೋಗ್ತಿದ್ದೀರಂತ. ಆಮೇಲೆ ಇರೋದು ನಿಮ್ಗೆ, ಇವಾಗ ಯಾಕೆ ಮಾತು? ಓ ಚಂದು, ಇದೇನಲ್ಲ ಈ ಅಜ್ಜಿ ಸುಮ್ನೆ ಬಂತು, ನಾವ್ ಸುಮ್ನೆ ನಿಂತಿದ್ದು ತಾನೆ ನಮ್ ತಿಟ್ಟಿಗ್ ನಾವು ಬಂದ್ಬಿಟ್ಟು ಬಾಯಿ ಬನ ಬೈದ್ಬಿಟ್ಟು ಎಲ್ಲ ಹೋಗ್ತೀರಾ ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಟು ಸುಮ್ನೆ ಹೋಗ್ತೈತಲ್ಲ, ಈ ಅಜ್ಜಿಗೆ ಏನಾಯ್ತ ನನ್ನ? ಓ ಸುಮ್ನಿರಲ್ಲ, ಆ ಅಜ್ಜಿ ಅವ್ರ ತೋಟ ತವ ಎಲ್ಲ ಸೀಬೆಕಾಯಿನ ಕಿತ್ಕೊಂಬರಕ್ ಹೋಗ್ತಿದೀವಿ ಅನ್ಕೊಂಡು ನಮಗ್ ಬಂದ್ ಬೈದೈತೆ. ಎಲ್ಲಾರ್ಗು ಹಂಗೆ ಬೈತ ಅಜ್ಜಿ. ಸುಮ್ನಿರು, ನಿನಗ್ ಗೊತ್ತಾಗಲ್ಲ, ಬೈತಿರುತ್ತೆ, ನೀನೇನು ಮಾತಾಡಕ್ ಹೋಗ್ಬೇಡ, ಸುಮ್ನಿರು. ಸರಿ ಕಣ, ಆಯ್ತು ಬಿಡಪ್ಪ, ಸದ್ಯ ಹೋಯ್ತಲ್ಲ ಅವಜ್ಜಿ ಹಂಗ, ಒಳ್ಳೇದಾಯ್ತು ಬಿಡು. ಹಾಯ್ ಫ್ರೆಂಡ್ಸ್, ಹೆಂಗೈತೆ ವಿಡಿಯೋ? ಚೆನ್ನಾಗೈತ್ರಾ? ನಾವು ಸ್ಟೋರಿಗೆ ಹೋಗ್ತಿದೀವಿ, ಅದಕ್ಕೆ ಕಟಿಂಗ್ ಮಾಡಿಸ್ಕೊಂಬರಕ್ ಹೋಗ್ತಿದೀವಿ. ಹಾ, ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ. ಹಾ, ಓಕೆ, ಬಾಯ್.